ಕ್ರಿಷ್ಣಪ್ಪ ಅವರೇ, ಕೃಷ್ಣಪ್ಪ ಅವರೇ, ಕೃಷ್ಣಪ್ಪ ಅವರೇ, ಕೃಷ್ಣಪ್ಪ ಅವರೇ! ವಾ ಮೇಡಮ್ಮ, ಏನು ಮೇಡಮ್ಮ? ಎಲ್ಲಿ ಅಮ್ಮ ಕೃಷ್ಣಪ್ಪ? ಅವನೇನು ಮನೆಯಾಗಿರ್ತಾನ? ಎತ್ತ ಹೋಗಿತ್ತಾನೆ ಮೇಡಮ್ಮ. ಯಾಕೆ ಮೇಡಮ್ಮ? ಅಲ್ಲಮ್ಮ, ಏನೋ ಒಂದು ಒಬ್ಬ ನಂಬಿಕಷ್ಟ ಅಂದ್ಬಿಟ್ಟು ನಾನು ಮನೆ ಒಳಗಡೆ ಬಿಟ್ಕೊಂಡ್ರೆ ಹಾಂ ಐದು ಸಾವಿರ ರೂಪಾಯಿ ಕಳ್ತನ ಮಾಡಿದ್ದಾನಲ್ಲ, ಏನು ಹೇಳೋದು ಹೇಳಿ? ಅಯ್ಯೋ ಮೇಡಮ್ಮ, ಕುಡಿತಾನೆ, ನಾನು ಒಪ್ಕೊಂತೀನಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕಳ್ತನ ಗಿಲ್ತನ ಮಾಡೋದೆಲ್ಲ ಮಾಡೋಲ್ಲ ಮೇಡಮ್ಮ. ಹ್ಞೂ, ನಮ್ಮಳಿನೂ ಅಂಥವನಲ್ಲ, ಕುಡುಕನೇ ಇರ್ಬೋದು, ಆದರೆ ಅಂಥವನಲ್ಲ. ಈ ಸುಳ್ಳು ಪಳ್ಳು ಹೇಳೋಂಥದ್ದು, ಈ ಕಳ್ತನ ಮಾಡೋಂಥದ್ದು ಹಂಗೆಲ್ಲ ಇಲ್ಲ ಮೇಡಮ್ಮ. ಸುಮ್ಮನೆ ಇರಿಮ್ಮ, ನಾನು ಬ್ಯಾಗಲ್ಲೇ ಇದೇ ಬ್ಯಾಗಲ್ಲೇ ಇಟ್ಟಿದ್ದು ಅಮೌಂಟು. ಅವ್ರು ಬಿಟ್ಟರೆ ನಮ್ಮ ಮನೆ ಒಳಗಡೆ ಇನ್ಯಾರೂ ಬಂದಿಲ್ಲ. ಹಾಂ, ಯಾಕೆ ತೊಗೊಂಡ್ರು ಅಮೌಂಟು? ನಾನು ಕೇಳಿದಿದ್ರೆ ಕೊಡ್ತಾ ಇದ್ನಲ್ವಾ? ಈಗಿನ ಕಾಲದಲ್ಲಿ ಯಾರನ್ನೂ ನಂಬಾರ್ದು. ಛೇ, ಇಂಥ ಜನನೂ ಇರ್ತಾರಾ? ಈ ಊರು ಯಾಕೋ ನನಗೆ ಇಷ್ಟ ಆಗ್ತಾ ಇಲ್ಲಮ್ಮ. ವಿಚಿತ್ರ ಜನ ಇದ್ದಾರೆ ಇಲ್ಲೆಲ್ಲ. ಅಯ್ಯೋ, ಹಂಗೆಲ್ಲ ಯಾಕೆ ಅನ್ಕೊಂತೀಯ ಮೇಡಮ್ಮ? ಹ್ಞೂ, ನಮ್ಮ ಮನೆಗೆ ಹಂಗೆಲ್ಲ ಕಳ್ತನ ಮಾಡೋ ಬುದ್ಧಿ ಇಲ್ಲ ಮೇಡಮ್ಮ. ಎಲ್ಲೋ ಅಲ್ಲೇ ಇಕ್ಕಿರ್ಬೇಕು ನೋಡ್ರಿ, ಹುಡ್ಕೋಗ್ರಿ, ಸಿಗ್ತದೆ. ಇಲ್ಲಮ್ಮ, ನಾನು ಯಾವಾಗಲೂ ದುಡ್ಡನ್ನ ಅಲ್ಲಿ ಇಲ್ಲಿ ಇಡಲಿ, ಬ್ಯಾಗಲ್ಲೇ ಇಡೋದು ನಾನು, ಬ್ಯಾಗಲ್ಲೇ ಇಡೋದು. ಏನೋ ತುಂಬ ನಂಬಿಕೆಯಿಂದ ಇದಾರಲ್ಲ ಅಂದ್ಬಿಟ್ಟು ಮನೆ ಬಾಗ್ಲಾಗ್ದೆ ಅವ್ರ ಜವಾಬ್ದಾರಿ ಬಿಟ್ಟೋದೆ, ನಂದೇ ತಪ್ಪು. ಯಾರನ್ನೂ ನಂಬಾರ್ದು ಇವಾಗಿನ ಕಾಲದಲ್ಲಿ. ಏ ಪಾಪು, ನಮ್ಮ ಮನೆ ಒಳಗಡೆ ಹೋಗಿದ್ದ ನೀನು?
ಇಲ್ಲ, ಹೋಯಿಲ್ಲ ನಾನು. ಮನೆ ಹೋಯಿಲ್ಲ ನಾನು.
ಯಾರಾದ್ರೂ ಮನೆ ಒಳಗಡೆ ಹೋಗಿದ್ರಾ?
ಹೋಯಿಲ್ಲ ನಾನು.
ಛೇ, ಎಂಥ ಜನ ಇರಬೇಕು. ಫಸ್ಟ್ ಈ ಊರಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬೇಕು ನಾನು. ತುಂಬ ಇರಿಟೇಟ್ ಜನ ಇಲ್ಲಿ.
Miss.
Yes, tell me.
Miss, what happen?
ನಮ್ಮ ಮನೆಯಲ್ಲಿ ಯಾರು ಫೈವ್ ತೌಸಂಡ್ ದುಡ್ಡು ತಗೊಂಡೋಗಿದ್ದಾರೆ. ಕೃಷ್ಣಪ್ಪ ಇದ್ದಾನಲ್ಲ, ಅವರೇ ಬರ್ತಾ ಇದ್ದಿದ್ದು ನಮ್ಮ ಮನೆಗೆ. ಅವ್ರು ಬಿಟ್ಟರೆ ಇನ್ಯಾರೂ ಬರ್ತಾ ಇರ್ಲಿಲ್ಲ. ಅವರೇ ತಗೊಂಡೋಗಿದ್ದಾರೆ. ಏನೊಂದು ಸ್ವಲ್ಪನಾದ್ರೂ ಗೊತ್ತಾಗಲ್ವಾ? ಹಾಂ, ನಂಬಿಕೆ ಉಳಿಸ್ಕೊಬೇಕು ಯಾರಾದರೂ ಆಗಲಿ. ಈ ಥರ ಕೆಲಸ ಮಾಡಬಾರ್ದು.
ಮಿಸ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಮ್ಮ ತಾತ ಅಂತವ್ರಲ್ಲ. ಹ್ಮ್ ಅಂದೆಲ್ಲ ಕೆಲಸನ ಎಲ್ಲ ಮಾರಲ್ಲ ಮಿಸ್. ಒಳ್ಳೆಯವರು ಅವರು.
ಇದು ಕಾಂಪೌಂಡ್ ಥರ ಇರೋದು, ಬೇರೆ ಯಾರಾದರೂ ಬರೋಕ್ಕೆ ಹೆಂಗೆ ಸಾಧ್ಯ? ಹಾಂ, ಹೆಂಗೆ ಸಾಧ್ಯ ಹೇಳು? ಕೃಷ್ಣಪ್ಪನೇ ತಗೊಂಡಿರೋದು.
ಇಲ್ಲ ಮಿಸ್, ಹ್ಮ್ ನಮ್ಮ ತಾತ ಅಂತವರಲ್ಲ ಮಿಸ್. ಒಳ್ಳೆಯವರವರು, ಕೆಲಸನ ಎಲ್ಲ ಮಾರಲ್ಲ ಮಿಸ್.
I, ಸುಮ್ಮನೆ ಸುಮ್ಮನೆ ಮಾತಾಡಬೇಡ ನೀನು, ಸುಮ್ಮನೆ ಇರಬೇಕು. Call me police.
ಅಯ್ಯೋ ಬೇಡ ಮಿಸ್, ಅಂದೆಲ್ಲ ಮಾರಲ್ಲ ನೀವು. ನಿಮ್ಮ ತಾತು ನಾನು ಉಕ್ಕೋತೀನಿ ಮಿಸ್. ಹ್ಮ್ ಕೋಳಿ ತೊಡಕ್ಕೆ ಎಲ್ಲ ಯಾವರಿ ನಿಮ್ಮ ಕಾಸು ನಾನು ಉಕ್ಕೋತೀನಿ, ನನ್ನ ನಂಬಿ ಮಿಸ್.
ಹ್ಞೂನಮ್ಮ ಮೇಡಮ್ಮ, ಹ್ಞೂ, ನಮ್ಮ ಕೃಷ್ಣ ಅಂತವನಲ್ಲಮ್ಮೋ, ಒಳ್ಳೆಯವನಮ್ಮ. ಕುಡಿತಾನೆ, ಅದನ್ನ ಒಪ್ಕೊಂತ್ರಿ. ಆದರೆ ಈ ಕಳ್ತನ ಗಿಲ್ತನ ಎಲ್ಲ ಮಾಡೋದು ಅವನ ಹತ್ರ ಇಲ್ಲಮ್ಮ.
ದೇವರಣೆಗೂ ಇಲ್ಲ. ಇಲ್ದಿದ್ದ ಅಪವಾದ ಹಾಕ್ಬಿಟ್ಟು ಪೊಲೀಸರ್ಕ ಕಂಪ್ಲೇಂಟ್ ಕೊಡಬೇಡಮ್ಮ. ಬೊಪ್ಪೆಲ್ಲ ಮೇಡಮ್ ಇವತ್ತೇನೋ ಬಟ್ಟೆ ಹಾಕೊಂಬಿಟ್ಟವಳೆ, ಬೋನ್ಶೀಲ್ ಹಾಕೊಂಬಿಟ್ಟವಳೆ, ಮ್ಯಾಲಿಂದ ಗುಬ್ರ ಹಾಕೊಂಬಿಟ್ಟವಳೆ. ಹ್ಞೂ ಬೊಪ್ಪೆಲ್ಲ ಮೇಡಮ್ಮ, ಬೊಪ್ಪೆಲ್ಲ ಮೇಡಮ್ಮ. ಏನಮ್ಮ ಇವತ್ತೇನೋ ಇಂಥ ಡ್ರೆಸ್ ಹಾಕೊಂಬಿಟ್ಟಿದ್ಯಾ? ಹಾ, ಡ್ರೆಸ್ ಅಲ್ಲಮ್ಮ ಅದು ಡ್ರೆಸ್, ಯಾತ್ರದ ಒಂದು. ಹ್ಞೂ ಚೆನ್ನಾಗಿ ಚೆನ್ನಾಗಿದೆ ಡ್ರೆಸ್ಸು. ಇಂಥದ್ದು ಚಿಕ್ಕದೇನ ಅದ ನಿನ್ನ ಹತ್ರ? ಇಲ್ಲಮ್ಮ ಚಿಕ್ಕದಿಲ್ಲ. ಯಾಕೆ ಮೇಡಮ್ಮ ಪಾಪ ಮಾಡ್ಕೊಂಡಿದ್ಯಾ, ಏನಾಯ್ತು? ಕೃಷ್ಣಪ್ಪ ನಮ್ಮ ಮನೇಲಿ ಐದು ಸಾವಿರ ರೂಪಾಯಿ ಕಳ್ತನ ಮಾಡಿದ್ದಾನಮ್ಮ. ಅದು ಐದು ಸಾವಿರ ರೂಪಾಯಿ ನಾನು ಇರ್ಲಿ ಅಂತ ತಗೊಂಬಂದಿದ್ದೆ. ಹೊಸ ಊರಿಗೆ ಹೋಗ್ತಾ ಇದ್ದೀನಿ, ವಾತಾವರಣ ಹೆಂಗಿರುತ್ತೋ ಏನೋ ಅಂತ ಐದು ಸಾವಿರ ರೂಪಾಯಿ ತಗೊಂಬಂದಿದ್ರೆ ಅದನ್ನ ಕಳ್ತನ ಮಾಡಿದ್ದಾನಲ್ಲ. ಮೇಡಮ್ಮ ನಮ್ಗೆ ಕಳ್ತನ ಮಾಡೋ ಬುದ್ಧಿ ಇಲ್ಲ. ನಮ್ಮ ಮನೆಗ ಏನಾರ ಸಿಕ್ಕಿದ್ನ ಎತ್ತಿಕೊಂತೀರಿ, ಅದನ್ನ ಒಪ್ಕೊಂತೀನಿ ನಾನು. ಆದ್ರೆ ಬೇರೆಯವ್ರ ವಸ್ತುಗಳು ಮುಟ್ಟಲ್ಲ ಮೇಡಮ್ಮ. ಪರ ವಸ್ತು ಪಾಷಾಣಕ್ಕೆ ಸಮಾನ. ಕಳ್ತನ ಗಿಲ್ತನ ಎಲ್ಲ ಇಲ್ಲ ಮೇಡಮ್ಮ, ಮಾಡಲ್ಲ. ಇದು ಸುಳ್ಳು, ನೀವು ಅನ್ಕೊಂಡಿರೋದು ಸುಳ್ಳು ಮೇಡಮ್ಮ. ಸುಮ್ಮನೆ ಇರಮ್ಮ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ, ಕಾಸು ಕೊಡ್ತೀರಾ ಅಂತ ಹೇಳ್ದೆ. ಹಾಂ ಸರಿ ಕೊಡ್ತೀನಿ, ಮನೆಯೆಲ್ಲ ಕ್ಲೀನ್ ಮಾಡ್ಕೊಡಿ ಅಂತ ಹೇಳ್ದೆ. ಆಗ ಐದು ಸಾವಿರ ರೂಪಾಯಿ ತಗೊಂಡೋಗಿದ್ದಾನೆ. ಬರ್ಲಿ ಇವತ್ತು ಹೇಳ್ತೀನಿ ಸರಿಯಾಗಿ. ತೂ ಫಸ್ಟ್ ನಾನು ಈ ಊರಿಂದ ಹೋಗ್ಬೇಕು. ಅಯ್ಯೋ ಬಾಸ್ಕುಲ, ಅದ್ಯಾರ ಇವ್ರ ಮನೆಗೆ ಬಂದು ಐದು ಸಾವಿರ ರೂಪಾಯಿ ಎತ್ಕೊಂಡೋಗಿರೋದ? ನೋಡನ್ ಗುಂಡತ್ತೆ ಕುಡ್ದಿದ್ದೆ ಅಂದಾಗ ಎತ್ಕೊಂಡೋಗಿರೋದ? ಏಯ್ ಇಲ್ಲ ಸುಮ್ಮನೆ ಇರೇ, ಇಲ್ಲ ಸುಮ್ಮನೆ ಇರು. ಅವನು ಯಾವತ್ತು ದುಡ್ಡು ಮುಟ್ಟುವನಲ್ಲೇ, ಅದ್ಯಾಕೆ ಹಂಗೆ ಮಾತಾಡ್ತೀಯಾ? ಏ ಕುಡ್ದು ಕುಡ್ದ್ಗೆ ಅಂದಾಗ ಅದು ಎತ್ಕೊಂಡು ಹೋದ್ನ ಏನ್ ಕತಾನ ಯಾರು ಕೇಳಿದ? ಅಯ್ಯೋ ಏನ್ ಕೆಲ್ಸ ಮಾಡ್ತಾನ ಹೋಗಮ್ಮ. ನಮ್ ಕೃಷ್ಣ ಕಲ್ತಾನ ಎಲ್ಲ ಮಾಡಲ್ಲೇ. ಹಾ ಬರ್ಲಿ ತಡಿ ಕೇಳೋಣ.
ನಾಮು ಅಣ್ಣ. ಹ್ಮ್ ಹ್ಮ್ ತಾತ ಯಾರು ಎಕೋನ ಇರೋದು? ಯಾರು ಎಕೋನಗೋರು ದೊತ್ತು ನಮ್ಕ ಈ ತಡನ ಬಿಡು ಮೇಡಮ್ಕ ತಾತ ಈ ತಡನ ಅದಾ? ಹ್ಮ್ ಮಿತ್ ಮಿತ್ ಮಿತ್.
ಏನು?
ಮಿತ್ ನಿಮ್ದು ತಾತ ಯಾರು ಎಕ್ಕೋನಗೋರೆ ಅಂತ ಗೊತ್ತು ನಂಕ. ನಾನು ನಾಳೆ ಕೊಚ್ಚಿನಿ ನಿಮ್ ತಾತನ, ಆಯ್ತಾ?
ಯಾರು ತಗೊಂಡೋಗಿದ್ದಾರೆ? ಕೃಷ್ಣಪ್ಪ ತಾನೆ? ಹಾ
ಅಲ್ಲ ಮಿತ್, ಯಾರ ಎಕ್ಕೋನಗೋರೆ ನಾ ತಂಕೋಚಿನಿ, ನಾಳೆ ತಂಕೋಚಿನಿ ನಿಂಕ. ನಮ್ ಕಿತಾಪ ತಾತ ಅಂತೋಡ ಅಲ್ಲ ಮಿತ್. ಹ್ಮ್ ತುಮ್ ತುಮ್ನ ಅಂದೆಲ್ಲ ಯಾಬರಿ ನೀವು. ಹ್ಮ್
ನಿಮ್ಮ ಕಾಂಪೌಂಡ್ ಒಳಗಡೆ ಯಾರು ಬರ್ತಾರೆ? ನೀವುಗಳು ಬಿಟ್ಟರೆ ಇನ್ಯಾರು ಬರಲ್ಲ, ಬೇರೆಯವ್ರು ಬರೋಕ್ಕೆ ಚಾನ್ಸೇ ಇಲ್ಲ.
ಮಿತ್ ನಾನ್ ತಂಕೋಚಿನಿ ಮಿತ್. ಹ್ಮ್ ನಾನ್ ತಂಕೋಚಿನಿ ನಿಮ್ ತುತ್ತು.
ಸರಿ ಆಯ್ತು, ಅದು ಒಂದು ನೋಡ ಬಿಡ್ತೀನಿ.
ನಾಮಣ್ಣ ನೋಡು ಕಾತೆ ಯೋಗ ನೋಯಿರೋದ ವಾಪಸ್ ಈಗ ಒಂದ್ ಕೊರೋನಾ ಕೈದಿರ ಆಗಿ ತಿಂತಡ ಸರಿ ಆತ.
ಶಾನ್ ಬಗ್ರೆ, ಶಾನ್ ಬಗ್ರೆ, ವಾ ಇದೇನಿದು ದೇವಸ್ಥಾನಕ್ಕೆ ಎರಡು ಕಟ್ಟವ್ರೆ? ಹಾಂ, ಶಿವಲಿಂಗ ಎಷ್ಟು ಚೆನ್ನಾಗದೆ. ವಾ ಪಟೇಲಪ್ಪ, ಏನಪ್ಪ ಬೆಳಗ್ಗೆ ಬೆಳಗ್ಗೆನೆ ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು, ಅದಕ್ಕೆ ಬನ್ನಿ. ಏನು ಪಟೇಲಪ್ಪ, ಈ ಕೆಲಸ ಮಾಡೋಕೆ ಮುಂಚೆ ಒಂದ್ಸರಿ ನಿಮ್ಮ ಕಿವಿಗೆ ಹಾಕೋಣ ಅಂತ ಅನ್ಕೊಂಡ್ ಬಂದೆ. ಅದೇ ಏನಪ್ಪ ಈ ಗೌನ ರಾಜಪ್ಪನ? ಹಾಂ, ಅವರೇನೋ ಮನೆ ಮಾರ್ತೀನಿ ಅಂತ ಹೇಳ್ದ್ನ ಅಪ್ಪನ, ನಿಮ್ಮ ಅಳಿನವ್ರ ಅಪ್ಪನ, ನಿಮ್ಮ ಬೀಗರು. ಅದಕ್ಕೆ ನಾನು ಕಿತ್ತು ಸಾರಿ ಸಾರಿ ಕೇಳಿದ್ನಪ್ಪ, ಏನಪ್ಪ ಆಲೋಚನೆ ಮಾಡಿದ್ಯಾ ಅಂತ. ಹ್ಞೂ ಆಲೋಚನೆ ಮಾಡಿದ್ದೀನಿ, ಮಾರ್ಬಿಡೋದೆ ಮನೆ, ಬೇಡ ಏನೋ ಆ ಮನೆಗೆ ನಮ್ಗೆ ಆಗಿ ಬರ್ತಾ ಇಲ್ಲ ಅಂತನ. ಅದಕ್ಕೆ ನಿಮ್ಮನ್ನೊಂದು ಮಾತು ಕೇಳೋಣ ಅಂತ. ಏನು ತಗೊಂತೀರೋ ಬಿಡ್ತೀರೋ?
ಅಂತ ಬಂದಿದ್ದೀನಿ ಇಲ್ಲಿಗ. ಏನು ಹೇಳ್ತೀರಾ? ಯಾರ್ಕನ ಬೇರೆಯವ್ರಿಗೆ ಕೊಡ್ಸೋದಾ ಇಲ್ಲ ನೀವೇ ತಗೊಂತೀರಾ? ಓ ಹೌದಾ? ನಂಗೆ ಸಾಯಂಕಾಲವರೆಗೂ ಹಂಗೆ ಟೈಮ್ ಕೊಡಪ್ಪ. ನಾನು ಕೇಳ್ಬಿಟ್ಟು ಹೇಳ್ತೀನಿ. ಮನೆಗೆ ಒಂದು ಮಾತು ಕೇಳಬೇಕಲ್ಲ. ಹ್ಞೂ ಅದೇ ಅದೇ ಒಂದು ಮಾತು ಕೇಳಬೇಕು. ಅದಕ್ಕೆ ಫಸ್ಟು ನಿಮಗೆ ವಿಷಯ ಮುಟ್ಸೋಣ ಅಂತ ತೋಟದ ಹತ್ರಕ್ಕೆ ಬಂದೆ. ಹ್ಞೂ ಇವಾಗ ಹೆಂಗೆ? ಅದೇ ಸಾಯಂಕಾಲವರೆಗೂ ಟೈಮ್ ಕೊಟ್ಟರೆ ನಾನು ಯಾವುದೊಂದು ಹೇಳ್ತೀನಿ. ಹಾಂ ಹ್ಞೂ ಸರಿ ಶಾನ್ ಬಗ್ರೆ, ಆಯಿತು ಹಂಗೆ ಮಾಡಿರಿ. ಸರಿ ನಾನು ಓದ್ತೀನಿ, ನೀವು ಯಾವುದೊಂದು ತಿಳ್ಕೊಂಡು ಬೇರೆಯವ್ರಿಗೆ ಹೇಳ್ತೀನಿ ನಾನು. ಹ್ಞೂ ಸರಿ ಸರಿ. ತಗೊಳೋದ ಮನೆ? ಹಾಂ ಹ್ಞೂ ಅವನ ಮಾತು ರಾಮನ್ ಕೇಳಬೇಕು. ಅವನ್ನ ಕೇಳ್ಬಿಟ್ಟು ಮುಂದಿನ ನಿರ್ಧಾರ ಮಾಡ್ತೀನಿ. ಹ್ಞೂ ಅವ್ನು ಕೇಳ್ದಿರೋ ದುಡ್ಕೋದು ಬೇಡ. ಯಾಕ ಯಾವುದೊಂದಕ್ಕೂ ಒಂದ್ಸರಿ ಅವನ ಹತ್ರ ಮಾತಾಡಬೇಕು.
ಅಪ್ಪ
ಯಾಕಪ್ಪ ಶಿವ?
ಏನೋ ಪಟೇಲಪ್ಪನ್ ಬಂದಿದ್ನ ಬೆಳಗ್ಗೆ ಬೆಳಗ್ಗೆನೆ?
ಅದೇ ಇವನು ರಾಜನು ಮನೆ ಮಾರ್ತಾರಂತವರು, ಅದಕ್ಕೆ ನಾನು ಕೇಳಕ್ಕೆ ಬಂದವನೇ. ಏನು ನೀವು ತಗೊಂತೀರಾ ಇಲ್ಲ ಬೇರೆಯವ್ರಕ ಹೇಳೋದಾ ಅಂತ.
ತಕೊಳ ನೋಡಪ್ಪ, ಗೊತ್ತಿರ್ಲಿ. ಹಾಂ, ಯಾಕೆ ಸುಮ್ಮನೆ ಬೇರೆ ತಕೊಳೋದು?
ಹೌದಾ, ತಗೊಳ್ಳೋಣ ಅಂತೀಯಾ?
ಹ್ಞೂ ತಕೊಳ ನೋಡು.
ಇಲ್ಲಪ್ಪ, ನಂಗೆ ಸಾಯಂಕಾಲದವರೆಗೂ ಹಂಗೆ ಟೈಮ್ ಕೊಡಪ್ಪ, ಹೇಳ್ತೀನಿ ನಾನು. ಆ ಮನೆ ತಗೊಂಡ್ರು ನಿನ್ನ ಹೆಸ್ರಿಗೆ ಮಾಡ್ತೀನಪ್ಪ ನಾನು, ಇರೋದು ಹೇಳ್ತೀನಿ. ಇಲ್ಲ ಆ ಮನೆ ಬೀಳಿಸ್ಬಿಟ್ಟು ಹೊಸ್ದಾಗಿ ಕಟ್ಟಿಸ್ಕೊಡು ಅಂದರೂ ಕಟ್ಟಿಸ್ಕೊಡ್ತೀನಿ, ಇಲ್ಲ ಅದೇ ಮನೆ ಇರಲಿ ಅಂತಂದ್ರೂ ಇರಲಿ.
ನನ್ನ ಹೆಸ್ರು ಏನ್ಕಪ್ಪ? ರಾಮನ ಹೆಸ್ರುಕೋ ಇಲ್ಲ ಚೈತನ್ಯ ಹೆಸ್ರುಕೋ ಮಾಡು.
ಅವರು ಚೆನ್ನಾಗಿ ಓದಿ ಕೆಲ್ಸಕ್ಕೆ ತಗೊಂಡು ಎಲ್ಲೆಲ್ಲಿ ಇರ್ತಾರೋ ಯಾರು ಕೇಳೋದು? ನಿನ್ನ ಹೆಸ್ರಿಗೆ ಮಾಡೋಣ, ಸಾಯಂಕಾಲವರೆಗೂ ನಂಗೆ ಟೈಮ್ ಕೊಡು.
ಸರಪ್ಪ ಆಯ್ತು, ನಂಗೇನೋ ತಕೊಂಡ್ಬೋದು ಅಂತ ಅನಿಸ್ತಾ ಇದೆ, ನಿನ್ನ ಮನ್ಸಿಗೆ ಸಮಾಧಾನ ಅದೇ ನೋಡಪ್ಪ.
ನೋಡ್ತೀನಿ ನೋಡ್ತೀನಿ ಇರಪ್ಪ. ಸವಿತಾ ಬಂದಿಲ್ಲೇನಾ?
ಇಲ್ಲಪ್ಪ, ಅದ್ಯಾಕೋ ಇದ್ದಕ್ಕಿದ್ದಂಗೆ ಬಾಯಿ ಮಾತು ನಿಂತೋಗಿದೆ, ಹ್ಞೂ ಹ್ಞೂ ಆ ಅಂತ ಇರ್ತಾಳೆ.
ಇದಕ್ಕಿದ್ದಂಗೆ ಬಾಯಿ ಮಾತು ನಿಂತೋಗದೆ. ಆರೋಗ್ಯವಾಗಿ ಅವಳೆ ತಾನೆ?
ಹ್ಞೂ ಆರೋಗ್ಯದೇನೋ ಅವಳಪ್ಪ, ಏನೋ ನಾಟಕ ಗಿಟ್ಕ ಆಡ್ತಾವಳೆ ಹೆಂಗೆ?
ಹೌದಾ?
ನಂಗೇನೋ ನಾಟಕ ಆಡ್ತಾವಳೆ ಅನಿಸ್ತದಪ್ಪ.
ನೋಡೋಣ ನೀನು ಇನ್ನೂ ಎರಡು ದಿವಸ ಇನ್ನೂ ಎರಡು ದಿವಸ ನೋಡೋಣ ಇರಪ್ಪ, ಏನಾಗ್ತದ?
ಸರಪ್ಪ, ಅದಕ್ಕೆ ನಾನು ತಲೆಯನ್ನು ಕೆಡಿಸ್ಕೊಳಕ್ ಹೋಗಿಲ್ಲ. ಇವಳು ದಿದ್ದಿದ್ದೆಲ್ಲ ಮಾಮೂಲಿ ಅಂತ ಸುಮ್ಮನೆ ಆಗೋದೆ, ಬರಲ್ಲ ಅಂತಂದ್ಲು, ಸರಿ ಬಿಡು ಅಂತ ನಾನು ರುದ್ರನು ಹೊರ್ಟು ಬಂದ್ರಿ.
ಹ್ಞೂ ಸರಿಯಪ್ಪ.
ಈ ಸಮಾಧಿಗೆ ನಮ್ಮ ಅಮ್ಮಂದು ನಮ್ಮ ಅಪ್ಪಂದು ಅವ್ರು ನೋಡೋ ಬಗ್ಗೆ ನನಗೆ ಸಿಕ್ಕೇ ಇಲ್ಲ. ಅಪ್ಪ ಅಮ್ಮ, ನಿಮ್ಮನ್ನ ನೋಡ್ಬೇಕನ್ಸ್ತೈತಮ್ಮ. ಅಪ್ಪ, ನಾನು ನಿನ್ನನ್ನು ನೋಡ್ಬೇಕನ್ಸ್ತೈತಪ್ಪ. ನೀವು ಹೆಂಗಿದ್ರೋ ಏನೋ ನಂಗೆ ಗೊತ್ತೇ ಇಲ್ಲ. ಒಂದೇ ಒಂದ್ಸರಿ ನನ್ನ ಕಣ್ಣು ಕಾಣಿಸ್ರಪ್ಪ. ನೀವಿಬ್ರು ಹೆಂಗಿದ್ರೋ ಏನೋ ಅಂತ ನಂಗೆ ಗೊತ್ತಿಲ್ಲ. ಅಮ್ಮ, ನಂಗೆ ಒಂದ್ಸರಿ ಕಾಣಿಸಮ್ಮ.
ಮುಂದುವರಿಯುವುದು.